ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಸಂಕ್ರಾಂತಿ ಹಬ್ಬ, ಸುಗ್ಗಿ ಹಬ್ಬ, ನಾಡಿನ ಮನೆ ಮನೆ ಹಬ್ಬ. ಈ ಹಬ್ಬಕ್ಕೆ ಎಲ್ಲರಿಗೂ ಆತ್ಮೀಯ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನೋಣ, ಒಳ್ಳೆ ಮಾತನಾಡೋಣ, ಸಂಕ್ರಾಂತಿ ಹಾಡು ಕೇಳೋಣ. ರಚನೆ ಸಾನಾ ಶ್ರೀಲಕ್ಷ್ಮಿ, ರಾಗ ಸಂಯೋಜನೆ ಮತ್ತು ಗಾಯನ ಬೆಂಗಳೂರಿನ ಶ್ರೀಮತಿ ಹೇಮಲತಾ ಮಧುಸೂದನ್, ಹವ್ಯಾಸಿ ಗಾಯಕಿ, ಈಗ ಸದ್ಯಕ್ಕೆ ಲಕ್ನೋ ವಾಸಿ. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಎಚ್ ಎಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು.
ಸಂಕ್ರಾಂತಿ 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 ಬಂತಿದೋ, ಸಂಕ್ರಾಂತಿ ಬಂತಿದೋ, ಸುಗ್ಗಿ ಹಾಡು ಹಾಡುವ, ಸುಗ್ಗಿ ಹಾಡು ಹಾಡುವ, ಸಂಕ್ರಾಂತಿ ಬಂತಿದೋ, ಸುಗ್ಗಿ ಹಾಡು ಹಾಡುವ, ಬಂಧು ಬಳಗ ಎಲ್ಲ ಸೇರಿ ಹಿಗ್ಗಿ ಹಿಗ್ಗಿ ನಲಿಯುವ, ಬಂಧು ಬಳಗ ಎಲ್ಲ ಸೇರಿ ಹಿಗ್ಗಿ ಹಿಗ್ಗಿ ನಲಿಯುವ, ಸಂಕ್ರಾಂತಿ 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 ಬಂತಿದೋ, ಸಂಕ್ರಾಂತಿ ಬಂತಿದೋ. ಸುಗ್ಗಿ ಕಾಲ ತಂದಿತೋ ರಾಶಿ ರಾಶಿ ದವಸ ಧಾನ್ಯ, ಸುಗ್ಗಿ ಕಾಲ ತಂದಿತೋ ರಾಶಿ ರಾಶಿ ದವಸ ಧಾನ್ಯ, ವರುಷವೆಲ್ಲ ದುಡಿಮೆ ಮಾಡಿ ಬೆಳೆದ ಬೆಳೆ ನೋಡುವ, ವರುಷವೆಲ್ಲ ದುಡಿಮೆ ಮಾಡಿ ಬೆಳೆದ ಬೆಳೆ ನೋಡುವ, ಸಂಕ್ರಾಂತಿ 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 ಬಂತಿದೋ, ಸಂಕ್ರಾಂತಿ ಬಂತಿದೋ, ಸುಗ್ಗಿ ಹಾಡು ಹಾಡುವ, ಸುಗ್ಗಿ ಹಾಡು ಹಾಡುವ, ಸಂಕ್ರಾಂತಿ ಬಂತಿದೋ. ನಮಗೆ ಅನ್ನ ನೀಡುವ ಭೂತಾಯಿಗೆ ನಮಿಸುವ, ನಮಗೆ ಅನ್ನ ನೀಡುವ ಭೂತಾಯಿಗೆ ನಮಿಸುವ, ನಮ್ಮ ಹಸಿವ ನೀಗಿಸುವ ರೈತರಿಗೆ ಶರಣೆನ್ನುವ, ನಮ್ಮ ಹಸಿವ ನೀಗಿಸುವ ರೈತರಿಗೆ ಶರಣೆನ್ನುವ, ಸಂಕ್ರಾಂತಿ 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 ಬಂತಿದೋ, ಸಂಕ್ರಾಂತಿ ಬಂತಿದೋ, ಸುಗ್ಗಿ ಹಾಡು ಹಾಡುವ, ಸುಗ್ಗಿ ಹಾಡು ಹಾಡುವ, ಸಂಕ್ರಾಂತಿ ಬಂತಿದೋ. ಎಳ್ಳು ಬೆಲ್ಲ ಕಡಲೆ ಹಂಚಿ ಒಳ್ಳೆ ಮಾತನಾಡುವ, ಎಳ್ಳು ಬೆಲ್ಲ ಕಡಲೆ ಹಂಚಿ ಒಳ್ಳೆ ಮಾತನಾಡುವ, ಬದುಕಿನ ಸಂಕ್ರಮಣದಲ್ಲಿ ನಗುತ ನಗುತ್ತಾ ಸಾಗುವ, ಬದುಕಿನ ಸಂಕ್ರಮಣದಲ್ಲಿ ನಗುತ ನಗುತ್ತಾ ಸಾಗುವ, ನಗುತ ನಗುತ್ತಾ ಸಾಗುವ, ನಗುತ ನಗುತ್ತಾ ಸಾಗುವ. ಸಂಕ್ರಾಂತಿ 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 ಬಂತಿದೋ, ಸಂಕ್ರಾಂತಿ ಬಂತಿದೋ, ಸುಗ್ಗಿ ಹಾಡು ಹಾಡುವ, ಸುಗ್ಗಿ ಹಾಡು ಹಾಡುವ, ಬಂಧು ಬಳಗ ಎಲ್ಲ ಸೇರಿ ಹಿಗ್ಗಿ ಹಿಗ್ಗಿ ನಲಿಯುವ, ಬಂಧು ಬಳಗ ಎಲ್ಲ ಸೇರಿ ಹಿಗ್ಗಿ ಹಿಗ್ಗಿ ನಲಿಯುವ. ಸಂಕ್ರಾಂತಿ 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 ಬಂತಿದೋ, ಸಂಕ್ರಾಂತಿ ಬಂತಿದೋ, ಸಂಕ್ರಾಂತಿ ಬಂತಿದೋ, ಸಂಕ್ರಾಂತಿ ಬಂತಿದೋ.